ಆರು, ಎಂಟು, ಹತ್ತು.
ಯಾನೇ ಲಕ್ಕಿ, ಮೀನ್ ಮಾರ್ಕ ಬಂದ್ಬಿಟ್ಟ? ಇತ್ತೀಚೆಗೆ ಬೆಳಗಾತ್ರದ ಮೀನ್ ತಗೊಂಡೋಯ್ತಾ ಇದ್ದೀಯಲ್ಲ, ನಿನ್ ಮಗ ದೊಡ್ಡ ದೊಡ್ಡ ಮೀನ್ ಅಲ್ವಾ ತತ್ತಾ ಇದ್ದಿದ್ದು?
ಏ ಅದನ್ನೇನ್ ಕೇಳಿಯ ಮಾದಕ್ಕ, ಎರಡ್ ವಾರದಿಂದ ಹಿಂಗೆಯ. ಅವನ್ ಮನ್ಸೇ ಸರಿ ಇಲ್ಲ ಕಣವ. ಕೈಗ್ ಸಿಕ್ ಮೀನ್ ತಂದ್ಕೊಟ್ಟು ಹೊಂಟೋಯ್ತಾನೆ, ಏನೇನೋ ಮಾತಾಡ್ತಾನೆ, ಹೆಂಗೆಂಗೋ ಆಡ್ತಾನೆ ಕಣವ.
ಹೌದಾ ಲಕ್ಕಿ?
ಮಾದಕ್ಕ, ನಿಂಗ್ ಇನ್ನೊಂದ್ ವಿಷಯ ಗೊತ್ತಾ? ತಿಂಗ್ಳಿಗ್ ಒಂದಪ್ಪ ಮೈ ತೊಳ್ಕೊತಿದ್ದವನು ಈಗ ದಿನ ಮೈ ತೊಳ್ಕೊಳ್ತಾವ್ನೆ.
ಹಂಗ? ಅಯ್ಯೋ ಶಿವನೇ, ನಿನ್ ಮಗನ್ ಮೈ ಮ್ಯಾಗೆ ಗಾಳಿ ಗಿಳಿ ಮೆಟ್ಕೊಬಿಟ್ಟೈತೇನೋ.
ಅದೇನಾಗೋಯ್ತೋ ಗೊತ್ತಿಲ್ಲ ಕಣವ. ನಮ್ ಕರಿಯ ಒತ್ತಾರೇನೆ ಸೇಂದಿ ಬಿಟ್ಕೋತಿದ್ದ, ಈಗ ಅದನ್ನು ಬಿಟ್ಬಿಟ್ಟವನೆ. ಎತ್ತಾಗೋ ಹೋಯ್ತಾನೆ, ಎಟ್ಟೊತ್ಗೋ ಬರ್ತಾನೆ. ಸುಬ್ಬಕ್ಕ, ರಾಜಿ, ಲಕ್ಷ್ಮಿ ಬನ್ರೆ, ಅಲ್ಲಿ ನೋಡ್ರಿ.
ಹಾ, ಚೆನ್ನಾಗಿದೆ ಕಳ್ಳ ಕರಿಯ, ಕಪ್ಪಗಿದ್ರು ಬಲ್ ಮುದ್ದಾಗಿದ್ಯಾ, ಕರೇ ಚೇಳ್ಮಿಳಿದ್ದಂಗಿದ್ಯಾ. Very good. Oh, I am going to the college yeah. Oh my ganji box. Oh oh sex. ಆ ಆ ಜಿಗಿ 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 ಜಿಗಿ. ಕರುಣೆಯ ತೋರೆಯ. ಆ ಅವ್ವ ಸುಬ್ಬಿ, ರಾಜಿ, ಲಕ್ಷ್ಮಿ, ನೀನು ಎಲ್ಲ ನನ್ನ ನೋಡ್ತಾ ಇದ್ದಾರೆ. ದೃಷ್ಟಿ ಆಗಲ್ಲ. I know like you know decoction so not respect come the dragon of the border. Hmm no mind is only ಅಂತ ಚೆಕಸ್ಲೋಕ್ಯ. ಹಾ, ಒನ್ ಮಿನಿಟ್ ಮಮ್ಮಿ. ಮದ್ವೆ ಆಗೋದಾಗಿದ್ಯಾ? ಒಳ್ಳೆ ಕಾಸು ಕಾಂಚನ ಮದ್ವೆ ಆಗ್ತಾನೆ. ಬೆಸ್ಟಿನ ಮದ್ವೆ ಆಗಿದ್ಯಾ? ಅವನು ಹೊಗೆ ಹಾಕೊಂಡ್ಬಿಟ್ಟಿದ್ದಾನೆ. ನಿನ್ಗೂ ಗತಿ ಇಲ್ಲ, ನನ್ಗೂ ಗತಿ ಇಲ್ಲ. ಸೀದೋಗಿರೋ ಮೀನ್ ತರ ಆಗ್ಬಿಟ್ಟಿದೀನಿ. ಛೇ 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 ಛೇ. ಯಾರಿಗಾದ್ರೂ ದಾನ ಮಾಡ ಅಂತ ಜೋಬಲ್ ಕೈ ಹಾಕ್ತೀನಿ. ಛೇ, ಟ್ವೆಂಟಿ ಫೈವ್ ಪೈಸರಿ ಇರೋದಿಲ್ಲ. ಇರೋ ಕಬಳಮ್ಮ. Tell my mommy I don't like this. ಛೇ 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 ಛೇ. Bye mummy.
ಅಯ್ಯ ನೋಡುವ, ನನ್ ಮಗಿಗೇನೋ ಆಗ್ಬಿಟ್ಟೈತೆ, ಹೆಂಗಾಡ್ತವ್ನೆ.